ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವ ದರ್ಶನ್ ಅಂಡ್ ಗ್ಯಾಂಗ್. ಆದ್ರೆ ಪರಪ್ಪನ ಅಗ್ರಹಾರದ ಮುಂದೆ ಹೈಡ್ರಾಮಾವೇ ನಡೀತಾ ಇದೆ. ಪರಪ್ಪನ ಅಗ್ರಹಾರ ಜೈಲು ಬಳಿ ಅಭಿಮಾನಿಗಳು ರಂಪಾಟ ಮಾಡ್ತಾ ಇದ್ದಾರೆ. ದರ್ಶನ್ ಭೇಟಿ ಮಾಡಬೇಕು ಅಂತ ಕುಡುಕನೊಬ್ಬನ ಹುಚ್ಚಾಟವನ್ನು ಕೂಡ ನೋಡಬಹುದು. ಜೈಲಿನ ಚೆಕ್ ಪೋಸ್ಟ್ ಬಳಿಯ ರಸ್ತೆಯಲ್ಲೇ ಕುಳಿತು ಹಠ ಹಿಡಿದಿದ್ದಾನೆ ಈ ದರ್ಶನ್ ಅಭಿಮಾನಿ. ದರ್ಶನ್ ನೋಡಬೇಕು ಅಂತ ಕಣ್ಣೀರು ಹಾಕಿದ್ದಾನೆ ಈ ಫ್ಯಾನ್. ಹಠ ಹಿಡಿದ ವ್ಯಕ್ತಿಯನ್ನ ಮನವೊಲಿಸಿ ಅಲ್ಲಿಂದ ಕಳುಹಿಸಿದ್ರು ಖಾಕಿ.
ನನ್ನ ಪ್ರಾಣ ಸ್ನೇಹಿತ ನನ್ನ ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಾರೆ ಕೇಳಿಸ್ಕೊಂಡ್ರೆ ನಾನು ಮೀಟ್ ಮಾಡಿ ನಾನು ಅವಕಾಶ ಮಾಡಿಕೊಡಿ, ಅದು ಕಾನೂನಲ್ಲಿ ಇಲ್ವಾ? ಅದು ನೋಡ್ಬೇಕಷ್ಟೇ. ದಯಮಾಡಿ ನಿಮ್ಮ ಖಾಲಿ ಮುಗಿಲ್ಲ, ನಿಮ್ಮ ಖಾಲಿ ಮುಗಿಲ್ಲ, ನಾನು ನೋಡ್ಬೇಕಷ್ಟೇ ಅವ್ರನ್ನ.
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಈ ಕುಡುಕನ ಹುಚ್ಚಾಟ ರಂಪಾಟವನ್ನ. ನಾನು ದರ್ಶನ್ ಅವ್ರನ್ನ ನೋಡ್ಬೇಕಷ್ಟೇ, ನಿಮಗೆ ಕಾಲಿಗೆ ಬೇಕಾದರೂ ಬೀಳ್ತೀನಿ ಅಂತೇಳಿ ಪೊಲೀಸರ ಕಾಲಿಗೆ ಬೀಳೋದಕ್ಕೆ ಹೋಗ್ತಾನೆ ಈ ವ್ಯಕ್ತಿ. ಯಾರು ಎಷ್ಟೇ ಹೇಳಿದ್ರು ಕೂಡ ಕೇಳುವಂತಹ ಸೌಜನ್ಯ ಕೂಡ ಈತನಲ್ಲಿ ಇಲ್ಲ. ಒಂದು ಪೊಲೀಸರಿಗೆ ದೊಡ್ಡ ತಲೆನೋವಾಗ್ಬಿಡ್ತು, ಈ ವ್ಯಕ್ತಿಯನ್ನು ಹೆಂಗಪ್ಪ ಕಳಿಸೋದು ಇಲ್ಲಿಂದ ಅಂತ. ಎಷ್ಟೇ ಹೇಳಿದ್ರು ಕೂಡ ನಾನು ಹೋಗ್ತೀನಿ, ನಾನು ನೋಡಬೇಕು, ನಾನು ದರ್ಶನ್ ನೋಡದೆ ಇಲ್ಲಿಂದ ಹೋಗಲ್ಲ ಅನ್ನೋದೊಂದೇ ಆತನ ಅಂಬೋಣ. ಕೊನೆಗೆ ಆತನಿಗೆ ಬುದ್ಧಿವಾದ ಹೇಳಿದ್ರು, ಕರ್ಕೊಂಡೋಗಿ ಸೈಡಿಗೆ ಬಿಟ್ಟು ಬಂದರು. ಹೆಂಗೋ ಮನವೊಲಿಕೆ ಮಾಡಿ ಅಲ್ಲಿಂದ ಕಳಿಸೋ ಅಷ್ಟೊತ್ತಿಗೆ ಖಾಕಿ ಸಾಕು ಸಾಕಾಗಿ ಹೋದರು.
ಸರ್ ನಾನು ನೋಡ್ಲೇಬೇಕು ಸರ್. ನಾನು ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ, ಸತ್ಯ ಹೋಗ್ಬಿಡ್ತೀನಿ. ಹೋಗತ್ತೆ. ಕಾನೂನೇ ಸುಳ್ಳು, ಇಲ್ಲಿ ಕೋರ್ಟ್ ಇಲ್ಲ, ಕಾನೂನು ಯಾವುದೂ ಇಲ್ಲ, ಎಲ್ಲ ಸುಳ್ಳು. ನಾನು ನೋಡ್ಲೇಬೇಕು ಅವ್ರನ್ನ. ವೇಟ್ ಮಾಡಿ ಸರ್, ಅವ್ರು ಹೇಳ್ತಿರೋದು ವೇಟ್ ಮಾಡ್ತಾ ಹೇಳ್ತಿರೋದು. ನಾನು ಮೀಟ್ ಮಾಡಲೇಬೇಕು. ನಾನು ನನ್ನ ಪ್ರಾಣ ಸ್ನೇಹಿತ ನನ್ನ ದರ್ಶನ್, ನನಗೆ ನಾನು ನೋಡಲೇಬೇಕು. ಇವ್ರು ಹೇಳ್ತಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.